ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರೆಸ್ಟೋರೆಂಟ್ ಸ್ಟೈಲ್ ಕೋಲ್ಡ್ ಕಾಫಿನ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್ ಪ್ರೊಸೀಜರ್. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾವುದಾದ್ರೂ ಯೂಸ್ ಮಾಡ್ಬೋದು, ಆದರೆ ನಾನಿಲ್ಲಿ ಹೇಸಲ್ನಟ್ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಮತ್ತು ಶುಗರ್, ಹಾಲು ಕಾಯಿಸಿ ಕಾಯಿಸಿಟ್ಟು ತಣ್ಣಗಾಗಿರುವಂಥ ಹಾಲು ಮತ್ತು ಐಸ್ ಕ್ಯೂಬ್ಸ್. ತಡ ಮಾಡದೆ ಪ್ರೊಸೀಜರ್ ಏನು ಅಂತ ನೋಡೋಣ ಬನ್ನಿ. ಫಸ್ಟು ನಾನೊಂದು ಮಿಕ್ಸರ್ ಜಾರ್ನ ತಗೋತಾ ಇದ್ದೀನಿ. ಅದಕ್ಕೆ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಮೂರು ಪ್ಯಾಕ್, ಚಿಕ್ಕ ಚಿಕ್ಕ ಮೂರು ಪ್ಯಾಕ್ ಕಾಫಿ ಪೌಡರ್ನ ತಗೊಂಡಿದ್ದೀನಿ. ಮೂರು ಪ್ಯಾಕೆಟ್ ಕಾಫಿ ಪೌಡರ್ ತಗೊಂಡಿರೋದಕ್ಕೆ ನಾನಿಲ್ಲಿ ಒಂದು six to seven spoons of ಶುಗರ್ನ ಹಾಕೋತಾ ಇದ್ದೀನಿ. ಸೆವೆನ್ ಸ್ಪೂನ್ಸ್ ಆಫ್ ಶುಗರ್ನ ಹಾಕೊಂಡಿದ್ದೀನಿ. ಈಗ ನಾನು ಒಂದು ಮುಕ್ಕಾಲು ಲೋಟ ಆಗೋಷ್ಟು ಹಾಲನ್ನ ತಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಆ್ಯಂಡ್ ಐಸ್ ಕ್ಯೂಬ್ಸ್, ನಾನು ಇಷ್ಟು ಐಸ್ ಕ್ಯೂಬ್ಸ್ನ ಹಾಕೋತಾ ಇದ್ದೀನಿ. ಈಗ ಒಂದು ಥರ್ಟಿ ಸೆಕೆಂಡ್ಸ್ ನಾವು ಮಿಕ್ಸಿ ಮಾಡಬೇಕಾಗತ್ತೆ ಇದನ್ನು. ಈಗ ನಾನೊಂದು ಥರ್ಟಿ ಸೆಕೆಂಡ್ಸು ಇದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈಗ ರೆಡಿ ಆಗಿದೆ. ನಾನೊಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಕೋಲ್ಡ್ ಕಾಫಿ ರೆಡಿ ಆಗಿದೆ. ಈಗ just simple procedure, within no time ನಾವು ಕೋಲ್ಡ್ ಕಾಫಿನ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. Thanks for watching the video. ಹೀಗೆ ನಮ್ಮ ವಿಡಿಯೋಸ್ನೆಲ್ಲ ನೋಡ್ತಾ ಇರಿ, ನಮಗೆ ಎನ್ಕರೇಜ್ ಮಾಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.